ಮಕರ ಸಂಕ್ರಮಣದ ನಂತರ ಕರ್ನಾಟಕದಲ್ಲಿ ಕ್ರಾಂತಿವೀರರ ಸಂಘಟನೆ ಮುನ್ನೆಲೆಗೆ ಬರ್ತಾ ಇದೆ. ಬಹು ನಿರೀಕ್ಷೆಯನ್ನು ಹುಟ್ಟು ಹಾಕಿದೆ ಈ ಸಂಘಟನೆ. ಈ ಸಂಘಟನೆಯ ನೇತೃತ್ವವನ್ನು hindu ಫೈರ್ ಬ್ರ್ಯಾಂಡ್ ಪ್ರಭಾವಿ ಸಮುದಾಯದ ಪ್ರಭಾವಿ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು ವಹಿಸಿಕೊಳ್ತಾ ಇದ್ದಾರೆ. ಸ್ವತಃ ಆ ನಾಯಕರು ನಮ್ಮ ಚಾನೆಲ್ನಲ್ಲಿ ಸಂಘಟನೆಯ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನೋಡಿಕೊಂಡು ಬರೋಣ ಬನ್ನಿ.
ಬೇಡಿ ಬದುಕುವುದು ಹೇಡಿತನ, ಎಷ್ಟೇ ದುಡಿದರೂ ನೀಗದು ಬಡತನ, ಹೋರಾಟವೇ ಅಂತಿಮ, ಅದುವೇ ಕಡೆತನ. ರಾಜ್ಯದಲ್ಲಿ ಹಲವಾರು ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡಲು ಕ್ರಾಂತಿಕಾರರ ಬ್ರಿಗೇಡ್ ಸಂಘಟನೆ ಸದ್ಯದಲ್ಲಿ ಸಜ್ಜಾಗ್ತಾ ಇದೆ. ಹುಟ್ಟು ಹೋರಾಟಗಾರರು, ಹಿಂದುತ್ವದ ಪ್ರಯರ್ ಬಂಡ್ ಆಗಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಮುಖ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಕೆ ಎಸ್ ಈಶ್ವರಪ್ಪ ಸಾಹೇಬರು ಇವತ್ತು ನಮ್ಮ ಜೊತೆ ಅದಾರ. ಕ್ರಾಂತಿಕಾರರ ಬ್ರಿಗೇಡ್ ಸಂಘಟನೆಯನ್ನ ಈಗ ಅವರ ನೇತೃತ್ವದಲ್ಲಿ ಸಜ್ಜಾಗ್ತಾ ಇದೆ. ಆ ಒಂದು ಸಂಘಟನೆಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಹೇಳ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸರ್, ತಮ್ಮ ನಮ್ಮ ಒಂದು badukina bhandara ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್, ಒಂದು ನೇತೃತ್ವದಲ್ಲಿ ರಾಜ್ಯದಲ್ಲಿ ಕ್ರಾಂತಿಕಾರರ ಒಂದು ಬ್ರಿಗೇಡ್ ಸಂಘಟನೆ ಬರ್ತಾ ಇದೆ ಅಂತೇಳಿ ಎಲ್ಲ ಕಡೆ ಸುದ್ದಿ ಹರಡ್ತಾ ಇದೆ. ಈ ಒಂದು ಸಂಘಟನೆಯ ಉದ್ದೇಶ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಒಂದು badukina bhandara ಈ ಹೆಸರೇನೆ ಬಹಳ ಒಳ್ಳೆಯ ಹೆಸರು. ಈ ಚಾನಲ್ಗೆ ಇಟ್ಟಿರೋದು ಒಬ್ಬ ಯುವಕ ಶಿವಕುಮಾರ್. ತಾನು ತನ್ನ ಜೀವನದಲ್ಲಿ ಏನೋ ಒಂದಿಷ್ಟು ಸಾಧನೆ ಮಾಡಬೇಕು ಅಂತ ಹೊರಟಂಥ ಈ ಸಂದರ್ಭದಲ್ಲಿ ಅವನ ಪ್ರಯತ್ನ ಯಶಸ್ವಿ ಆಗಲಿ ಶಿವಕುಮಾರ್ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರಕ್ಕೆ ಇಷ್ಟಪಡ್ತೇನೆ. ಎರಡನೇದು, ಕ್ರಾಂತಿಕಾರಿ ಬ್ರಿಗೇಡ್ ಬಗ್ಗೆ ಅವ್ರು ಕೇಳ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹಿಂದೂ ಧರ್ಮವನ್ನು ಜಾಗೃತಿ ಮಾಡಬೇಕು ಅಂತ ಸಾವಿರಾರು ಮಠಗಳಿದೆ. ಈ ಮಠಮಾನ್ಯಗಳು ಆ ಸ್ವಾಮೀಜಿಗಳು ನೋಡಿದ್ರೆ ಅವು ಗುಡಿಸಲುಗಳಲ್ಲಿ ಮಠಗಳಿದೆ. ಆ ಸ್ವಾಮಿಗಳಿಗೂ ಕೂಡ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋಕ್ಕೆ ಬಸ್ ಚಾರ್ಜ್ ಹೊರತು ದುಡ್ಡಿಲ್ಲ.
ಮಠಾಧೀಶ.
ಆದರೆ ಆ ಮಠಾಧೀಶರು ಇದನ್ನು ಯೋಚನೆ ಮಾಡ್ದೇ ಧರ್ಮ ಜಾಗೃತಿ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ತುಂಬ ನನಗೆ ಒಂದು ಕಡೆ ಸಂಕಟ, ಒಂದು ಕಡೆ ಆನಂದ. ಸಂಕಟ ಯಾಕೆ ಅಂತಂದರೆ, ಇಷ್ಟು ಇಡೀ ಜೀವನವನ್ನೇ ತ್ಯಾಗವನ್ನು ಮಾಡ್ತಾ ಇರೋಂಥ ಸ್ವಾಮೀಜಿಗಳು, ಸಾಧು ಸಂತರು, ಅವ್ರು ವಾಸ ಮಾಡ್ತಿರೋಂಥ ಗುಡಿಸ್ಲುಗಳು ಮಠವನ್ನು ಮಾಡ್ಕೊಂಡಿರೋದಕ್ಕೆ ನಮ್ಮ ಹಿಂದೂ ಸಮಾಜ ಸ್ವಲ್ಪ ತಲೆ ತಗ್ಗಿಸ್ಬೇಕು. ಎರಡನೇದು, ಅವರ ಆರ್ಥಿಕ ಪರಿಸ್ಥಿತಿಯೂ ಕೂಡ ಬಹಳ ಹೀನಾಯವಾಗಿದೆ. ಇದನ್ನು ಹೇಗಾದರೂ ಮಾಡಿ ಸುಧಾರಿಸಬೇಕು ಅನ್ನೋಂಥ ಒಂದು ಉದ್ದೇಶ ನಂದಂತಿದೆ. ಇದಕ್ಕೆ ಅನೇಕ ಸಾಧು ಸಂತರು ಮುಂದೆ ಬಂದಿದ್ದಾರೆ. ಈ ಒಂದು ಕ್ರಾಂತಿಕಾರಿ ಬ್ರಿಗೇಡನ್ನು ಮಾಡಬೇಕು, ಆ ಸಣ್ಣ ಸಣ್ಣ ಮಠಗಳಿಗೆ ಬೆಂಬಲವನ್ನು ಕೊಟ್ಟು ಸ್ವಾಭಿಮಾನದಿಂದ ಅವರು ಬದುಕೊಂಡು ಈ ಧರ್ಮ ಜಾಗೃತಿ ಮಾಡಬೇಕು ಅನ್ನೋಂಥವ್ರ ಅಪೇಕ್ಷೆ ಇದೆ, ಅದನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ಅನೇಕ ಸಾಧು ಸಂತರು ಹೊರಟಂಥ ಸಂದರ್ಭದಲ್ಲಿ ಅವರಿಗೆ ಬೆಂಬಲ ಕೊಡೋಂಥದ್ದು ಒಂದು ಉದ್ದೇಶ ಬ್ರಿಗೇಡ್ದು ಮೊದಲನೇದು. ಎರಡನೇದು, ಈ ದೇವಸ್ಥಾನಗಳು ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಣ್ಣ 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 ಲಕ್ಷಾಂತರ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳ ಪರಿಸ್ಥಿತಿನೂ ಹಾಗೇ ಇದೆ, ಅಭಿವೃದ್ಧಿ ಆಗಿಲ್ಲ. ದೇವಸ್ಥಾನದ ಅರ್ಚಕರಿಗೆ ಅವರು ಧರ್ಮದ ಬಗ್ಗೆ, ಭಕ್ತಿ ಬಗ್ಗೆ ಬಹಳ ಜಾಸ್ತಿ ಗೌರವ. ಅವ್ರ ಭಕ್ತಿ ತುಂಬ ಇದ್ದರೂ ಕೂಡ ಅವ್ರು ಯಾವ ರೀತಿ ಪೂಜೆ ಮಾಡಬೇಕು, ಸ್ನಾನ ಹೇಗೆ ಮಾಡಬೇಕು, ಅಭಿಷೇಕ ಮಾಡಿ ಏನು ಮಾಡಬೇಕು, ಯಾವ ಮಂತ್ರ ಹೇಳಬೇಕು, ಯಾವುದು ಪಾಪ ಅವ್ರಿಗೆ ಗೊತ್ತಿಲ್ಲ. ಆದರೆ ಅವ್ರಿಗೆ ಆಸಕ್ತಿ ಏನು, ಭಕ್ತಿಯಿಂದ ಪೂಜೆ ಮಾಡಬೇಕು ಅನ್ನೋದೊಂದಿದೆ. ಹಾಗಾಗಿ ದೇವಸ್ಥಾನಗಳ ಅಭಿವೃದ್ಧಿನೂ ಆಗಬೇಕು, ಆ ಜೊತೆ ಜೊತೆಗೆ ಅರ್ಚಕರಿಗೆ ಒಂದು ಸರಿಯಾದ ತರಬೇತಿ ಕೊಡಬೇಕು ಅನ್ನೋಂಥದ್ದು ನಮ್ಮ ಎರಡನೇ ಉದ್ದೇಶ. ಮೂರನೇದು, ಅವರಿಗೆ ತಿನ್ನೋದಕ್ಕಿಲ್ಲ ಅಂತಂದಾಗ ಆ ಅರ್ಚಕರಿಗೆ ಉಳಿದವರೆಲ್ಲರೂ ಕೂಡ ಇನ್ನು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲಿಂದ ತರ್ತಾರೆ, ಅವ್ರಿಗೆ ಶಿಕ್ಷಣ ಕೊಡಬೇಕು ಅನ್ನೋಂಥ ಉದ್ದೇಶವೂ ಕೂಡ ಈ ರೀತಿ ಬ್ರಿಗೇಡ್ ಇದೆ. ಒಟ್ಟಾರೆ ಧಾರ್ಮಿಕ ಚಟುವಟಿಕೆಗಳ ಮುಖಾಂತರ ಸಾಧು ಸಂತರ ಏಳಿಗೆ, ಸ್ವಾಭಿಮಾನದ ಬದುಕು, ಅವ್ರಿಗೆ ಶಿಕ್ಷಣ, ತರಬೇತಿ ಇದನ್ನು ಮಾಡಬೇಕು ಅನ್ನೋಂಥ ಉದ್ದೇಶ ವಿಶೇಷವಾಗಿ ಹಿಂದುಳಿದ ವರ್ಗದವರು, ದಲಿತರು, ಸಕಲ ಹಿಂದೂ ಸಮಾಜದ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಬೇಕು, ಅದ್ರ ಮುಖಾಂತರ ಜನಜಾಗೃತಿ ಉಂಟು ಮಾಡಬೇಕು ಅನ್ನೋಂಥ ಉದ್ದೇಶವೇ ಈ ಒಂದು ಬ್ರಿಗೇಡ್ನ ಉದ್ದೇಶ.
ಮತ್ತು ಇನ್ನೊಂದು ಸರ್, ಎಲ್ಲೋ ಒಂದು ಕಡೆ ನಮಗೆ ಹಿಂದುತ್ವದ ಪರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತುವಂತಹ ಸಾಕ್ ಕೆಲವೊಂದಿಷ್ಟು ನಾಯಕರು ಅವ್ರ ಧ್ವನಿ ಅಡಗಿಸುವಂಥ ಕಾರ್ಯ ನಡೀತಾ ಇದೆ ಅಂತೇಳಿ ನಾ ಕೇಳಿದ್ದೇನೆ. ಇವತ್ತು ತಮ್ಮದಾಗಿರ್ಬೋದು, ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರೋ ಅವ್ರದ್ದಾಗಿರ್ಬೋದು, ಸಾಕಷ್ಟು ಜನ ಒಂದು ಶಕ್ತಿಯನ್ನು ಇಟ್ಕೊಂಡಾರ. ಎಲ್ಲೋ ಒಂದು ಕಡೆ ಅವರಿಗೆ ಬೆಂಬಲ ಸಿಗ್ತಾ ಇಲ್ಲ ಅಂತೇಳಿ ಕೊರಗಾಗ್ತಾ ಇದೆ. ಅದು ತಾವೇನು ಹೇಳ್ತೀರಿ?
ನೋಡಿ, ಹಿಂದುತ್ವದ ಧ್ವನಿ ಯಾರು ಇಟ್ಕೊಂಡಿರ್ತಾರೋ ಅವ್ರನ್ನ ಆ ಧ್ವನಿಯನ್ನು ಕುಗ್ಸೋದಕ್ಕೆ ಯಾರ ಕೈಯಲ್ಲಿಂದ ಸಾಧ್ಯ ಇಲ್ಲ.
ಯಾಕೆಂದರೆ ಹಿಂದುತ್ವ ನಂದೋ ಯತ್ನಾಳ್ದೋ ಇನ್ನೊಬ್ಬರದೋ ಅಲ್ಲ, ಇದು ತಲೆ ತಲೆಗ ತಲೆಮಾರಿನಿಂದ ಯಶ ಬಂದಿರೋಂಥದ್ದು, ಶತಶತಮಾನಗಳಿಂದ ಬಂದಿರೋಂಥದ್ದು ಹಿಂದುತ್ವದಕ್ಕೆ ಒಂದು ಬೆಂಬಲ. ಹಾಗಾಗಿ ಹಿಂದುತ್ವದ ಬೆಂಬಲ ಮಾಡಬೇಕು ಅನ್ನೋಂಥ ಉದ್ದೇಶದಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತಿದ್ವಿ, ಅದರಲ್ಲಿ ಯಶಸ್ವಿನೂ ಕೂಡ ಆಗ್ತೀವಿ.
ಮತ್ತು ಸರ್, ಇನ್ನೊಂದು ಹೇಳ್ಬೇಕಂತಂದ್ರೆ ಈಗ ಈಗ ತಮ್ಮ ಬ್ರಿಗೇಡ್, ಈ ಒಂದು ಕ್ರಾಂತಿಕಾರಿ ಬ್ರಿಗೇಡ್ ಈ ಒಂದು ಸಂಘಟನೆಯಲ್ಲಿ ಸೇರ ಬಯಸುವಂತಹ ಯುವಕರಿಗೆ ಅಥವಾ ತಮ್ಮ ಸಂದೇಶ ಏನು?
ಈ ದೇಶ ಹಿಂದೂ ಸಂಸ್ಕೃತಿ ಮೇಲೆ ಪ್ರ ವಿಶ್ವವೂ ಕೂಡ ಭಾರತೀಯ ಸಂಸ್ಕೃತಿಯನ್ನು ಮೆಚ್ತಾ ಇರೋಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹಿಂದೂ ಸಂಸ್ಕೃತಿ ಅಂದರೆ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸೋ ದಿಕ್ಕಿನಲ್ಲಿ ಸಾಧು ಸಂತರನ್ನ ಮಾರ್ಗದರ್ಶನದಲ್ಲಿ ಈ ಬ್ರಿಗೇಡ್ ನಾವು ಮಾಡ್ತಾಯಿದ್ದೀವಿ. ಯಾರ್ಯಾರಿಗೆ ಭಾರತೀಯ ಸಂಸ್ಕೃತಿ ಬೆಳೆಸಬೇಕು ಅಂತ ಅಪೇಕ್ಷೆ ಇದೆಯೋ ಅವ್ರಿಗೂ ಕೂಡ ಒಳ್ಳೆಯ ಸಂಸ್ಕಾರ ಆಗುತ್ತೆ. ಆ ದಿಕ್ಕಿನಲ್ಲಿ ಒಂದು ಈ ಒಂದು ಕ್ರಾಂತಿಕಾರಿ ಬ್ರಿಗೇಡ್ ನಡೀತಾ ಇದೆ, ಇದ್ರಲ್ಲಿ ಬಂದು ಸೇರ್ಕೊಳ್ಳಿ, ಆ ಭಾರತೀಯ ಸಂಸ್ಕೃತಿ ಬೆಳೆಸೋಣ ಅನ್ನೋಂಥ ಪ್ರಾರ್ಥನೆಯನ್ನು ಮಾಡೋಕ್ಕೆ ಇಷ್ಟಪಡ್ತೇನೆ.
ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರನೂ ವಿಫಲ ಆಗಿದೆ, ಅದರ ಜೊತೆಗೆ ಸರ್ಕಾರಕ್ಕೆ ಚಾಟಿಯನ್ನು ಬೀಸಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷನೂ ವಿಫಲ ಆಗಿದೆ ಅಂತೇಳಿ ಸಾಕಷ್ಟು ಜನ ಸಾಮಾನ್ಯರು ಹೇಳ್ತಾ ಇದ್ದಾರೆ. ಈ ಥರ ಒಂದು ಸಂಘಟನೆಗೆ ನೀವೇನು ಕೈ ಹಾಕಿದ್ರಿ, ಬಹಳ ಒಂದು ಅವಶ್ಯಕತೆ ಅಂತೇಳಿ ಹೇಳ್ತಾ ಇದ್ದಾರೆ ಜನ. ಅದಕ್ಕೆ ತಮ್ಮ ಅಭಿಪ್ರಾಯ?
ಈ ಬ್ರಿಗೇಡು ಎಲ್ಲ ಕ್ಷೇತ್ರಕ್ಕೂ ಕೂಡ ಒಂದು ರೀತಿಯ ಶಕ್ತಿ ಕೊಡುತ್ತೆ. ಭಾರತೀಯ ಸಂಸ್ಕೃತಿ ಹಿಂದುತ್ವ ಅಂತಿದ್ದಂಗೆ ಯಾವುದೋ ಒಂದು ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರಕ್ಕೂ ಶಕ್ತಿ ಕೊಡುತ್ತೆ, ಹಾಗೆ ರಾಜಕೀಯ ಕ್ಷೇತ್ರಕ್ಕೂ ಶಕ್ತಿ ಕೊಡುತ್ತೆ. ಈ ದಿಕ್ಕಿನಲ್ಲಿ ಈ ಬ್ರಿಗೇಡ್ ಬೆಳಿಬೇಕು, ಬ್ರಿಗೇಡ್ ಮುಖಾಂತರ ಈ ದೇಶ ಬೆಳಿಬೇಕು ಅನ್ನೋಂಥ ಅಪೇಕ್ಷೆ ನಮ್ದೆಲ್ಲರದ್ದು ಇದೆ.
ಈ ಬಿ ಈ ಬ್ರಿಗೇಡ್ ಮೂಲಕ ಎಲ್ಲ ಸಮುದಾಯದವರನ್ನು ತಾವು ಈ ಒಂದು ಒಂದು ಬ್ರಿಗೇಡ್ದಲ್ಲಿ ಕರ್ಕೊಂಡು ಹೋಗ್ತೀರ ಅಂತೇಳಿ ತಾವು ಕೇಳ್ಬೋದಾ?
ವಿಶೇಷವಾಗಿ ಹಿಂದುಳಿದವರು, ದಲಿತರು ಈ ಸಮಾಜದಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ. ಅವರಿಗೆ ಹೆಚ್ಚಿನ ಶಕ್ತಿ ಕೊಡ್ತಾ ಕೊಡ್ತಾ ಹಿಂದೂ ಸಮಾಜದ ಸಕಲ ಜಾತಿಯವ್ರನ್ನೂ ಕೂಡ ಇದರಲ್ಲಿ ಬೆಂಬಲಿಸಬೇಕು ಅನ್ನೋಂಥ ಉದ್ದೇಶ ನಮ್ಮದಿದೆ. ಹಿಂದುಳಿದವರು, ದಲಿತರು, ಸಕಲ ಹಿಂದೂ ಸಮಾಜದ ಎಲ್ಲ ವರ್ಗದವ್ರನ್ನೂ ಕೂಡ ಈ ಒಂದು ಕ್ರಾಂತಿಕಾರಿ ಬ್ರಿಗೇಡ್ನಲ್ಲಿ ಜೋಡಿಸ್ಕೊಂಡು ಭಾರತೀಯ ಸಂಸ್ಕೃತಿಗೆ ಹೆಚ್ಚಿನ ಶಕ್ತಿ ಕೊಡೋದು ಪ್ರಯತ್ನ ಮಾಡ್ತೇವೆ.
ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೊಸ ವರ್ಷದಲ್ಲಿ ತಮ್ಮ ಸಂಘಟನೆ ಯಶಸ್ವಿ ಆಗಲಿ, ಎಲ್ಲ ಯುವಕರು ಕೂಡ ತಮ್ಮ ಸಂಘಟನೆಗೆ ಕೈ ಜೋಡಿಸಲಿ ಅಂಥೇಳಿ ನಾವು ಕೂಡ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ ಸರ್. ಧನ್ಯವಾದಗಳು ಸರ್.
ಧನ್ಯವಾದ.